ಕೆಸರಿನಲ್ಲಿ ಬಿದ್ದು ಬಿಟ್ಟರು. ಮೇಲೇಳಲಾಗಲಿಲ್ಲ. ಅಮ್ಮ ಎಂದು ಅಳುತ್ತಾರೆ. ಕೆಸರಿನಲ್ಲಿಯೇ ಬಹಳ ಕಾಲ ಒದ್ದಾಡಿದರು. ತಾಯಿಗಾಗಿ ಒದ್ದಾಡುವ ಘಟನೆಗಳು ಆಗಿಂದಾಗೆ ಬಹಳ ದಿನಗಳ ಕಾಲದಿಂದ ನಡೀತಲೇ ಇತ್ತು. ಈ ರೀತಿ ತುಂಬ ದಿನಗಳಿಂದ ತಾಯಿ ನೋಡಬೇಕು ಅನ್ನೋ ವ್ಯಾಕುಲತೆ ಅವರಿಗೆ. ಆ ರೀತಿ ನನಗೆ ದರ್ಶನ ಕೊಡಲಿಲ್ಲಲ್ಲ, ದರ್ಶನ ಕೊಡಲಿಲ್ಲಲ್ಲ ಅನ್ನೋ ದೃಷ್ಟಿಯಿಂದ ಬಹಳ ಬಹಳನೇ ವ್ಯಾಕುಲತೆಯಿಂದ ಒದ್ದಾಡ್ತಾ ಇದ್ದರು. ದಿನದಿಂದ ದಿನಕ್ಕೆ ಜಗನ್ಮಾತೆ ಬೇಕೆಂಬ ಹಂಬಲವು ಅವರಲ್ಲಿ ತೀವ್ರವಾಯಿತು. ದಿನದಿಂದ ದಿನಕ್ಕೆ ನಾನು ನೋಡಲೇಬೇಕು ತಾಯಿನ, ಕಾಳಿ ಮಾತನ್ನ ನಾನು ನೋಡಲೇಬೇಕು, ದರ್ಶನ ಪಡಲೇಬೇಕು ಅಂತ ತುಂಬಾ ಬಹಳ ತೀವ್ರವಾಯಿತು. ಅಂದರೆ ಜಾಸ್ತಿ ಆಯಿತು ಅವರು ಬೇರೆ. ಈ ರೀತಿ ದಿನ ಈ ರೀತಿ ದಿನಗಳನ್ನು ದೂಡುತ್ತಿದ್ದ ಶ್ರೀರಾಮಕೃಷ್ಣರು ಒಂದು ದಿನ ಕಾಳಿಯ ದೇವಸ್ಥಾನದಲ್ಲಿ ಪ್ರವೇಶಿಸ್ಬಿಟ್ರು. ಬಹಳ ಬೇಜಾರಾಗ್ಬಿಡ್ತು. ತೋರಿಸ್ ಅಮ್ಮ ನನಗೆ ದರ್ಶನ ಕೊಡಲಿಲ್ಲ ಅಲ್ಲ ಅಂತಂದ್ಬಿಟ್ಟು ಕಾಳಿಯ ದೇವಸ್ಥಾನದೊಳಗೆ ಹೊರಟು ಹೋಗ್ತಾರೆ. ಹೋಗಿ ಕಾಳಿಯ ವಿಗ್ರಹ ಮುಂದೆ ನಿಂತು ಕೈ ಜೋಡಿಸಿ ನಿಂತರು. ವಿರಹಾಗ್ನಿಯಿಂದ ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಸುರಿಯಲಾರಂಭಿಸಿತು. ಆ ಸ್ಥಿತಿ ಆ ಸ್ಥಿತಿ ಬೆ ಆ ಸ್ಥಿತಿಯಲ್ಲಿದ್ದ ಶ್ರೀರಾಮಕೃಷ್ಣರು, ಅಮ್ಮ ನೀನೇ ಬೇಕೆಂದು ನಾನೆಷ್ಟು ಕರೆದರೂ ನೀನೇಕೆ ಬರಲಲ್ಲೇ? ಯಾಕಮ್ಮ ಬರ್ತಾ ಇಲ್ಲ? ನಾನು ಎಷ್ಟು ಕರೆದ್ರೂ ನಿನ್ನ ಕಾಣ್ತಾ ಇಲ್ವಲ್ಲ ನೀನು. ನೀನು ಕಾಳಿ ಪ್ರಸಾದರಿಗೆ ದರ್ಶನ ಕೊಟ್ಟೆ, ರಾಮ್ ಪ್ರಸಾದರಿಗೆ ದರ್ಶನ ಕೊಟ್ಟೆ, ಸಾಕ್ಷಾತ್ ದೇವಿಗಳೇ ಅವರಿಗೆ ಅವರಿಗೆ ದರ್ಶನ ಕೊಟ್ಟೆ, ಎಷ್ಟೋ ಭಕ್ತರಿಗೆ ದರ್ಶನ ಕೊಟ್ಟಿದ್ದಾಳೆ ಆಕೆ ವರ ಕೊಟ್ಟೆ. ನಾನೇನು ತಪ್ಪು ಮಾಡಿದ್ದೀನಿ? ಅವರಲ್ಲಿದ್ದಷ್ಟು ಭಕ್ತಿ ಶ್ರದ್ಧೆ ನನ್ನಲ್ಲಿಲ್ಲವ? ನಾನು ತಪ್ಪು ಮಾಡಿದ್ದೇನಾ? ನನ್ನಲ್ಲಿಲ್ಲವ? ಅಥವಾ ನೀನಿರುವುದು ನಿಜವೋ ಇಲ್ಲವೋ ಹೇಳ್ಬಿಡು, ಸುಳ್ಳು ನೀನಿದೆಯೋ ಇಲ್ಲ ಅದನ್ನು ನನಗೆ ಹೇಳ್ಬಿಡು. ಈ ಅನುಮಾನದ ತೀವ್ರತೆ ನನ್ನನ್ನು ಕಾಡುತ್ತಾ ಇತ್ತು. ಮನಸ್ಸು ಗೊಂದಲದಿಂದ ಕಳವಳದಿಂದ ಒದ್ದಾಡುತ್ತೀನಿ. ನಿನ್ನ ಕೆಳಗಿನ ನಿನ್ನ ಕಡೆಗಿನ ಆಕರ್ಷಣೆ ಹೆಚ್ಚಾಗ್ತಾ ಇದೆ. ನನ್ನ ನಿನ್ನ ಹುಚ್ಚ ಅಂತ ಕರಿತೀವಿ ರಾಮಕೃಷ್ಣ, ಹುಚ್ಚನನ್ನಾಗಿಸಿದೀಯ. ನೀನು ನನಗೆ ಕಾಣಿಸಲಿಲ್ಲ. ನಿನ್ನನ್ನು ನಾನು ನೋಡಿದ್ದ ನೋಡಿದ್ದ ಮೇಲೆ ಈ ಜಗತ್ತಿನಲ್ಲಿ ನಾನು ಯಾಕಿರಬೇಕು? ನನಗೆ ಇನ್ಯಾಕೆ ಈ ಜಗ ಜಗತ್ತು, ನನಗೇನೇ ಕೆಲಸ ಇದೆ ಇಲ್ಲಿ ಅಂತ ತುಂಬ ಬೇಡ್ಕೊಳ್ತಾರೆ. ನಾನು ಕ್ಷಣಕಾಲವೂ ಜೀವಿಸಲಾರೆ ಎಂದು ಹೇಳುತ್ತಾ ಅತ್ತಿತ್ತ ನೋಡಿದರು. ಕಾಳಿಗೆ ಬಲಿ ಕೊಡೋದಕ್ಕೋಸ್ಕರ ಅಲ್ಲಿ ಕತ್ತಿನ ತೂಗಾಕಿರ್ತಾರೆ. ಆಕೆ ಕಾಳಿ ಅಲ್ಲ, ಆಕೆಗೆ ಬಲಿ ಕೊಡ್ತಾ ಇರ್ತಾರೆ. ಅದೂ ನಡೆಯುತ್ತೆ ಅಲ್ಲಿ ಕಾಳಿ ಮಾತೆ ದೇವಸ್ಥಾನದಲ್ಲಿ. ಗೋಡೆಯ ಮೇಲೆ ನೇತು ಹಾಕಿದ್ದ ಖಡ್ಗವೊಂದರ ಅದರ ಕ ಅವರ ಕಣ್ಣಿಗೆ ಬಿತ್ತು. ಕಣ್ಣಿಗೆ ಬಿದ್ದ ತಕ್ಷಣ ಅವರೇನು ಮಾಡ್ತಾರೆ, ಆವೇಶಭರಿತರಾಗಿ ಸರ್ರನೇ ಆ ಖಡ್ಗವನ್ನು ಕೈಗೆತ್ತಿಕೊಂಡ್ರು. ಅಲ್ಲಿ ತಗಲಾಕಿದ್ದ ಖಡ್ಗನ ಕೈಯಲ್ಲಿ ತಗೊಳ್ತಾರೆ. ಅಮ್ಮ, ಈ ರೀತಿಯಲ್ಲಾದರೂ ನನ್ನ ಸ್ವೀಕರಿಸು, ನನ್ನನ್ನು ನೋಡು, ನನ್ನ ಈ ರೀತಿಯಾದರೂ ನನ್ನ ಸ್ವೀಕರಿಸು ಅಂತ ಬೇಡ್ಕೊಂಡ್ರು ಎಂದು ಹೇಳುತ್ತಾ ತಮ್ಮನ್ನು ಕಾಳಿಗೆ ಬಲಿ ಕೊಡಲು ಸಿದ್ಧರಾದರು. ಪರಿಸ್ಥಿತಿ ಕೈತಪ್ಪಿ ವಿಕೋಪಕ್ಕೆ ಹೋಗುತ್ತಿರುವುದನ್ನು ಗ್ರಹಿಸಿದ ಜಗನ್ಮಾತೆ ತಕ್ಷಣವೇ ವಿಗ್ರಹದಿಂದ ಹೊರಬಂದು ಶ್ರೀರಾಮಕೃಷ್ಣರ ಕೈಯಲ್ಲಿದ್ದ ಖಡ್ಗವನ್ನು ಕಿತ್ತು ದೂರೆಸೆದಳು. ತಾಯಿ ಬಂದ್ಬಿಟ್ಲು. ಕಾಳಿ ಮಾತೆ ಬಂದು ದರ್ಶನ ಕೊಟ್ಟು ತನ್ನಲ್ಲಿ ಅವರ ಕೈಯಲ್ಲಿದ್ದಂಥ ಕತ್ತಿಯನ್ನು ತೆಗೆದು ದೂರ ಎಸೆದರು.